ఈ జిల్లా హిరియ రాజిలు మాజీ మంత్రిలు రాజేఖర్ పాటీల్ నమ్మ పక్షద ముఖండలు ఈ ಹಾಗೂ నభు చవ్వా ఇన్ని కళసభా చునవణి ఈశ్వర్ ఖండ్రేవ్ ముఖ్యమంత్రిగా ఎదురుగనే ಉಪ ಮುಖ್ಯಮಂತ್ರಿಗಳ ಎದುರುಗಡೆ ಪ್ರಭು ಚವ್ಹಾಣ್ ಅವರು ಮತ್ತು ಕೆಲವರು ನಮಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನ ನಾವು ನೋಡಿ ನಿಜವಾಗಿಯೂ ಕೂಡ ನಮಗೆ ದುಃಖ ಆಯಿತು ಮೊಟ್ಟ ಮೊದಲಿಗೆ ರಾಜಶೇಖರ್ ಪಾಟೀಲ್ ಅವರ ಆ ಹೇಳಿಕೆ ಆ ಮಾತು ಆ ವಾಕ್ಯ ನೂರಕ್ಕೂ ನೂರದು ಅಪ್ಪಟ ಸುಳ್ಳದು ಒಂದು ವೇಳೆ ಮಾಧ್ಯಮದವರಿಗೆ ನಿಮ್ಗೆ ಏನಾದರೂ ಸಮಸ್ಯೆ ಒಂದುಗಡೆ ಇತ್ತು ಅಂದರು ಅದು ಈಶ್ವರ್ ಖಂದ್ರೆ ಅವರು ಹೇಳ ನಾನು ಹೇಳ್ಯಾರ ಈಶ್ವರ್ ಖಂಡ್ರೆ ಅವ್ರ ನಾಡಿಗೆ ಸಿಕ್ತ ತಾವು ಈಶ್ವರ್ ಖಂದ್ರೆ ಅವರೇ ಕೇಳರು ಈಶ್ವರ್ ಖಂದ್ರೆ ಅವರೇ ನಿಮ್ಮ ಮಿತ್ರ ಆದಂತ ರಾಜಶೇಖರ ಪಾಟೀಲ್ ಅವ್ರು ಹಿಂಗೆ ಹೇಳ ಇದು ಸತ್ಯನಾ ನಿಮ್ಗಲ್ಲಿ ಸತ್ಯನೂ ಸುಳ್ಳು ಅಂತ ಹೇಳಿ ಗೊತ್ತಾಗ್ತಾ ರಿಸಲ್ಟ್ ಮತ್ತೆ ಮೀಡಿಯಾ ನಾವೆಲ್ಲರೂ ಬರ್ತೀವಿ ನನಗೆ ನೂರಕ್ಕೂ ನೂರು ವಿಶ್ವಾಸದ ಆ ರೀತಿ ನಮ್ಮ ಪಕ್ಷದ ಮುಖಂಡರು ಆಗ್ಲಿ ನಾವು ಯಾರು ಆಗಲಿ ಪ್ರಾಮಾಣಿಕವಾಗಿ ರೀತಿ ಆ ಕೆಲಸ ನಾವು ಮಾಡಿಲ್ಲ ತಾವೆಲ್ಲರೂ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಎಷ್ಟು ಮತಗಳನ್ನ ತಗೊಂಡ್ರ ಅಂತೇಳಿ ಮತ್ತೊಂದು ಸಾವಿರ ನೋಡ್ರಿ ರಾಜಕಾರಣಗಳು ಸ್ವಾಭಾವಿಕ ನಾ ಎರಡ್ ಸಾವಿರದ ಇಪ್ಪತ್ತೊಂದರ ಚುನಾವಣೆಗಳ ಇಪ್ಪತ್ತೊಂದು ಸಾವಿರ ಮತಗಳ ಅಂತಾರ ನಿಮ್ ಗೆದ್ದೀನಿ ಮುಂದ ಇಪ್ಪತ್ತು ತಿಂಗಳೊಳಗೆ హినైదు సైరీ జోడీ న్యాయ ఆరోపించగవంత్ కుమార్ గా అదే ఎలక్షన్ ఎలక్షన్ స్వాభావిక రాజకీణి వారు బర్తా బాత మతక్షేత్ర ఎం స్టార్ట్ అవుతుంది అది ఎల్ గ అది ఒక్క ఎరేదు సుమారు కాంగ్రెస్ అభ్యర్థి నూరా ನೂರೇಳ ನೂರು ಕೋಟಿ ಹಣ ಹೊಡೆ ಬಹುತೇಕ ಮೂರು ಎಲ್ಲರಿಗೂ ಗೊತ್ತಾಗೋದು ನಾನು ತಿಳ್ಕೊತೇನೆ ನಾವ್ ಯಾವ ರೀತಿ ಚುನಾವಣೆ ಮಾಡಿದ್ದೀವಿ ನಮ್ ಕೈಯಲ್ಲಿ ಎಷ್ಟು ಖರ್ಚು ಆಯ್ತು ಏನು ಇಲ್ಲ ಅಂತೆ ನರೇಂದ್ರ ಮೋದಿ ಅವ್ರ ಹೆಸರು ಹೇಳಿಕೆ ಸಿಗ ಚುನಾವಣೆ ಹೋದ್ರಿ ಪ್ರಭು ಚವ್ವಾಣ್ ಅವರಿಗೆ ಆರಾಮ್ ಇರಲಿಲ್ಲ ಮೂರ್ ತಿಂಗಳ ಅಡ್ಮಿಟ್ ಇದ್ದು ಅವ್ರೆಲ್ಲ ಅವ್ರ ಬಗ್ಗೆ ಏನೇನೋ ದ್ವೇಷ ಸಿಕ್ತಿತ್ತು ಅವ್ರಿಗೆ ಅಂದ್ರೆ ಭಗವಂತ ಕುಮಾರ್ ಬಗ್ಗೆ ದ್ವೇಷ ಸಿಕ್ತಿತ್ತು ಅಂದ್ರೆ ಇಪ್ಪತ್ತು ಸಸ್ಯಗಳು ಹೋಗ್ತಿರು మూర్ తిండు హెండలు మక్లు కార్యకర్తలు సాగు గ్రో ఎల్ బుడు నాలుగు తిండు